MLA ಪ್ರದೀಪ್ ಈಶ್ವರ್ ಟೆಸ್ಟ್ ಸೀರೀಸ್ಗಳ ಕುರಿತು ಈಗಾಗಲೇ ಸರ್ MV ಸ್ಮಾರಕ ಪ್ರೌಢಶಾಲಾ ವಿದ್ಯಾರ್ಥಿಗಳ ಮಾತುಗಳನ್ನು ಈಗಾಗಲೇ ನೀವು ಕೇಳಿದಿರಿ. ನಾವೀಗ ಚಿಕ್ಕಬಳ್ಳಾಪುರ ನಗರದ BB ರಸ್ತೆಯ ಜೂನಿಯರ್ ಕಾಲೇಜಿನ ಪ್ರೌಢಶಾಲಾ ವಿಭಾಗದಲ್ಲಿದ್ದೀವಿ. ಇಲ್ಲಿನ ವಿದ್ಯಾರ್ಥಿಗಳು ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ. ನಾವೀಗ ಚಿಕ್ಕಬಳ್ಳಾಪುರ ನಗರದ BB ರಸ್ತೆಯಲ್ಲಿರುವಂತಹ ಸರ್ಕಾರಿ ಜೂನಿಯರ್ ಕಾಲೇಜು ಪ್ರೌಢ ಶಿಕ್ಷಣ ವಿಭಾಗದಲ್ಲಿದ್ದೀವಿ. MLA test ಸೀರೀಸ್ಗಳ ಬಗ್ಗೆ ಇಲ್ಲಿನ ವಿದ್ಯಾರ್ಥಿಗಳು ಏನು ಹೇಳ್ತಾರೆ, ಅದರಿಂದ ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋದನ್ನ ವಿದ್ಯಾರ್ಥಿಗಳಿಂದಲೇ ಮಾಹಿತಿ ಪಡ್ಕೊಳ್ಳೋಣ. ಹಾಯ್.
Hi sir.
ಏನು ನಿಮ್ಮ ಹೆಸರು?
ದುರ್ಗೇಶ್.
ದುರ್ಗೇಶ್, ಊಟ ಆಯ್ತಾ ದುರ್ಗೇಶ್?
Yes sir.
ಹೆಂಗೆ ಓದ್ತಾ ಇದೆಯಾ?
ಸರ್, ಚೆನ್ನಾಗಿ ಓದ್ತಾ ಇದ್ದೀನಿ. ಸ್ಟಡೀಸು ಈಸಿ ಆಗ್ತಾ ಇದೆ. ಪ್ರದೀಪ್ ಸರ್ಗೆ ನಾನು thanks ಹೇಳಬೇಕು ಅಂತ ಇಷ್ಟಪಡ್ತೀನಿ. ಯಾಕಂದರೆ ಅವರು MLA test ಮಾಡ್ತಾ ಇರೋದ್ರಿಂದ ಪ್ರತಿದಿನ ಒಂದೊಂದು ಪಾಠ ಓದ್ಕೋಬೇಕು. ಜಸ್ಟ್ ಈಗ ಸರ್ ಅವರು ನಮ್ಮ ಕ್ಲಾಸ್ ಟೀಚರ್ಸ್ ಎಲ್ಲ ಬಂದು ನಮಗೆ ಒಂದು ಚಾಪ್ಟರ್ ಇದೆ ಅಂದರೆ ಸ್ಪೆಷಲ್ ಕ್ಲಾಸೆಲ್ಲ ಅಟೆಂಡ್ ಮಾಡಿಸಿ ಅದನ್ನು ರಿವೈಸ್ ಮಾಡ್ತಾರೆ. ಸೊ ನಮಗೆ ಸ್ಟಡೀಸು ತುಂಬ ಈಸಿ ಆಗ್ತಾ ಇದೆ. ದಿನ ಒಂದೊಂದು ಪಾಠ ಇರೋದ್ರಿಂದ ನಮ್ಮಲ್ಲಿ ಯಾವ ಪ್ರೆಷರು ಇರೋದಿಲ್ಲ ಸರ್.
ಏನು ಮಾಡ್ತಾರೆ ತಂದೆ ತಾಯಿ?
ಸರ್, ನಮ್ಮಪ್ಪ ಹೋಟೆಲ್ ಕೆಲಸ ಮಾಡ್ತಾರೆ. ನಮ್ಮಮ್ಮ ಸದ್ಯಕ್ಕೆ ಕೆಲ್ಸಕ್ಕೆ ಹೋಗೋದು ಬಿಟ್ಟಿದ್ದಾರೆ.
ನೀನು ಹೋಟೆಲ್ ಕೆಲಸ ಮಾಡ್ಕೊಂಡಿರ್ತೀಯೋ, ಏನಾದರೂ ಆಗ್ತೀಯಾ ನಿನ್ನ ಲೈಫಲ್ಲಿ?
ಇಲ್ಲ ಸರ್, ದೊಡ್ಡದಾಗಿ ಏನಾದರೂ ಆಗೋಣ ಅಂದ್ಕೊಂಡಿದ್ದೀನಿ.
ಏನು ಗುರಿ ಇದೆ ನಿನಗೆ?
ಸರ್, ಇದುವರೆಗೂ ಯಾರು ಮಾಡದೇ ಇರೋ ಅಂತ ಏನಾದರೂ ಒಂದು ಸಾಧನೆ ಮಾಡೋಣ.
ಯಾರು ನಿನ್ನ ಲೈಫಲ್ಲಿ ನೀನು ಸ್ಫೂರ್ತಿ, ಯಾರನ್ನ ತಗೊಂತೀಯ?
ಸರ್, ನಾನು ನಮ್ಮ ತಂದೆ ತಾಯಿನ ತಗೋತೀನಿ ಸರ್.
ಸ್ಕಾಲರ್ಶಿಪ್ ಕೊಟ್ರಾ ಪ್ರದೀಪ್ ಈಶ್ವರ?
ಕೊಟ್ಟರು ಸರ್.
ಕೊಟ್ರಾ? ಯಾವ ರೀತಿ ಅನುಕೂಲ ಆಗುತ್ತೆ ಅದರಿಂದ ನಿಮಗೆ?
ಸರ್, ಸ್ಟಡಿ ಮೆಟೀರಿಯಲ್ಸು ತೊಗೊಳೋದಕ್ಕೆ ತುಂಬ ಈಸಿ ಆಗುತ್ತೆ.
ಬಟ್ಟೆ ಕೊಟ್ರಾ?
ಕೊಟ್ಟರು ಸರ್.
ಏನು ಹೇಳ್ತೀರಿ ಅವ್ರ ಕಾರ್ಯಕ್ಕೆ?
ಸರ್, thanks ಹೇಳಬೇಕು ಸರ್.
ಹಾಯ್, ನಮಸ್ತೆ.
ನಮಸ್ತೆ ಸರ್.
ಏನು ನಿಮ್ಮ ಹೆಸರು?
ಸೌಚಿನ್.
ಎಲ್ಲಿಂದ ಬರ್ತೀರಿ?
ಮುಷ್ಟೂರು.
ಊಟ ಆಯ್ತಾ?
ಆಯಿತು ಸರ್.
MLA ಯಾರಂತ ಗೊತ್ತಾ?
Yes sir.
ಯಾರು?
ಪ್ರದೀಪ್ ಈಶ್ವರ್.
ಏನು ಮಾಡ್ತಿದ್ದಾರೆ ಪ್ರದೀಪ್ ಈಶ್ವರ್ ಅವರು ನಿಮಗೆ SLC ಮಕ್ಕಳಿಗೆ?
MLA test ನಡೆಸ್ತಾ ಇದ್ದಾರೆ ಸರ್.
ಏನನ್ಸುತ್ತೆ, ಯಾವ ರೀತಿ ಅನುಕೂಲ ಆಗುತ್ತೆ ನಿಮಗೆ?
ಸರ್, MLA ಆ ಥರ ಟೆಸ್ಟ್ ಮಾಡೋದ್ರಿಂದ 2 ಮಂತ್ಸಿಂದ ಡೈಲಿ ಒಂದೊಂದು ಚಾಪ್ಟರು, ಡೈಲಿ ಒಂದೊಂದು ಸಬ್ಜೆಕ್ಟಿಂದ ಒಂದೊಂದು ಚಾಪ್ಟರ್ ತೊಗೊಂಡು ನಮಗೆ ಟೆಸ್ಟ್ ಮಾಡ್ತಾ ಇದ್ದಾರೆ ಸರ್. ಆ ಥರ ಟೆಸ್ಟ್ ಮಾಡೋದ್ರಿಂದ ನಾವು ಒಂದೇ ಸಲ ಎಲ್ಲ ಚಾಪ್ಟರ್ಸ್ ಓದಬೇಕಂದ್ರೆ ನಮಗೆ ಒಂದು ಸಲ ಡಿಫಿಕಲ್ಟ್ ಅನ್ಸುತ್ತೆ ಸರ್, ಯಾರಪ್ಪ ಓದೋದು ಅಂತ. ಆ ಥರ ಚಾಪ್ಟರ್ ವೈಸ್ ಮಾಡ್ತಾಯಿದ್ರೆ ನಾವು ಆ ಚಾಪ್ಟರಲ್ಲಿ ಎಂಥ ಇಂಪಾರ್ಟೆಂಟ್ ಕ್ವಶನ್ಸ್ ಬರುತ್ತೆ ಅಥವಾ ಕ್ವಶನ್ಸ್ ಯಾವ ಥರ ಫ್ರೇಮ್ ಮಾಡಿರ್ತಾರೆ, ಆ್ಯನ್ಯುವಲ್ ಎಕ್ಸಾಮ್ಗೆ ನಮಗೆ ತುಂಬ ಈಸಿ ಆಗುತ್ತೆ ಸರ್. ಈಗ ನಾವು ಟೆಸ್ಟಲ್ಲಿ ಚಾಪ್ಟರ್ಸ್ ಆ ಕ್ವಶನ್ಸ್ಗೆ ಆನ್ಸರ್ಸ್ ಬರ್ದಿರ್ತೀವಿ. ಆ ಆನ್ಸರ್ಸ್ನ ನಾವು ಮತ್ತೆ ನಾವು ಓದೋಷ್ಟು ಬೇಕಾಗಿಲ್ಲ, ಅದು ನಮ್ಗೆ ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ. ಆ್ಯನ್ಯುವಲ್ ಎಕ್ಸಾಮಲ್ಲಿ ನಮ್ಗೆ ಆ ಕ್ವಶನ್ಸ್ ಬಂದರೆ ಈಸಿಯಾಗಿ ಆನ್ಸರ್ ಮಾಡೋದಕ್ಕೆ ಆಗುತ್ತೆ ಸರ್, ಪಾಸಿಬಲ್.
ಈಗ ಸಚಿನ್, ಅಪ್ಪ ಅಮ್ಮ ಏನು ಕೆಲಸ ಮಾಡ್ತಾರೆ?
ಸರ್, ತಂದೆ ಡ್ರಿಪ್ ಪೈಪ್ ಫ್ಯಾಕ್ಟ್ರಿಯಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ, ತಾಯಿ ಗಾರ್ಮೆಂಟ್ಸ್ಗೆ ಹೋಗ್ತಾರೆ ಸರ್.
ಓದಿದಾರ ಅಪ್ಪ ಅಮ್ಮ?
ಸರ್, ಅಪ್ಪ 7th ಮುಗಿಸಿದ್ದಾರೆ, ಅಮ್ಮ 10th ಮುಗಿಸಿದ್ದಾರೆ ಸರ್, ಸೆಕೆಂಡ್ ಇಯರ್ ಮುಗಿಸಿದ್ದಾರೆ.
ಈಗ ನಿಮ್ಮ ಅಪ್ಪ ಅಮ್ಮಗೆ ಶಿಕ್ಷಣ ಇಲ್ಲಾಂದ್ರೂ ಜೀವನ ಕಟ್ಕೊಂಡಿದ್ದಾರೆ. ಈಗಿನ ಕಾಲ ಹಂಗಲ್ಲ. ಈಗ ನೀನೇನಾಗ್ಬೇಕು ಅನ್ಕೊಂಡಿದ್ದೆ ಜೀವನದಲ್ಲಿ?
ಇಂಜಿನಿಯರ್ ಆಗಬೇಕಂತಿದ್ದೀನಿ ಸರ್.
ಪ್ರದೀಪ್ ಈಶ್ವರ್ ಕಾರ್ಯಕ್ಕೆ ಹೇಳ್ತೀರಿ?
Thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ನನ್ನ ಕಡೆಯಿಂದ ಮತ್ತು ನನ್ನ ಫ್ರೆಂಡ್ಸ್ ಕಡೆಯಿಂದ ಎಲ್ಲರಿಗೂ ಅವ್ರಿಗೋಸ್ಕರ ಒಂದು thanks sir.
ಅದೇ ರೀತಿ ಇನ್ನೂ ಹಲವಾರು ವಿದ್ಯಾರ್ಥಿಗಳಿದ್ದಾರೆ, ಅವ್ರು ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಹಾಯ್, ನಮಸ್ತೆ.
ನಮಸ್ತೆ ಸರ್.
ಏನು ನಿಮ್ಮ ಹೆಸರು?
ವಿದ್ಯಾಶ್ರೀ ಸರ್.
ಎಲ್ಲಿಂದ ಬರ್ತೀರಿ?
ಬಾಪೂಜಿ ನಗರ ಸರ್.
ಚೆನ್ನಾಗಿ ಓದ್ತಿದ್ದೀರಾ?
Yes sir.
MLA ಪ್ರದೀಪ್ ಈಶ್ವರ್ ಅವರು ಟೆಸ್ಟ್ ಸೀರೀಸ್ಗಳಿಂದ ಯಾವ ರೀತಿ ಅನುಕೂಲ ಆಗುತ್ತೆ ನಿಮಗೆ?
ಸರ್, ಇವಾಗ ಒಂದು ಲೆಸನ್ ತಗೊಂಡು ಟೀಚರ್ಸು ಅದನ್ನ ಮಾಡಿರೋ ಲೆಸನ್ನೇ ಮತ್ತೆ ರಿವಿಸನ್ ಮಾಡೋದ್ರಿಂದ ನಮ್ಮ ಮೈಂಡಲ್ಲಿ ತುಂಬ ಫಿಕ್ಸ್ ಆಗಿ ಇಟ್ಕೊಂಡಿರುತ್ತೆ. ಮತ್ತು ಆ್ಯನ್ಯುವಲ್ ಎಕ್ಸಾಮಲ್ಲಿ ನಾವು ಮರ್ತೋಗ್ದಿರ ಬರೆಯೋಕ್ಕೆ ಪಾಸಿಬಲ್ ಆಗೋ ಥರ MLA test ಮಾಡ್ತವ್ರೆ. ನಮ್ಮ ಪ್ರದೀಪ್ ಈಶ್ವರ್ ಸರ್ ತುಂಬ ಅನುಕೂಲ ನಮ್ಗೆ ಮಾಡಿಕೊಟ್ಟಿರೋದ್ರಿಂದ ಅವ್ರಿಗೆ ತುಂಬ thanks ಹೇಳಬೇಕು ಅಂತ ಆಸೆ ಪಡ್ತೀನಿ.
ಈಗಾಗಲೇ 48 ಟೆಸ್ಟ್ಗಳನ್ನು ಬರೆದಿದ್ದೀರಿ. ವಾರದ 6 ದಿನಗಳು ಕೂಡ ನಿಮಗೆ ಟೆಸ್ಟ್ ಇರುವಂಥದ್ದು. ಬೋರ್ ಆಗಲ್ವಾ? ಯಾರಪ್ಪ ಈ MLA ಈ ಥರ ಟೆಸ್ಟ್ ಮಾಡಿಬಿಟ್ಟಿದ್ರೆ, ತುಂಬ ಹಿಂಸೆ ಕೊಡ್ತಿದ್ದಾರೆ ನಮಗೆ ಹಾಂ ಅಂತ ಅನ್ಸಲ್ವಾ ನಿಮಗೆ?
ಇಲ್ಲ ಸರ್, ಬೋರ್ ಥರ ಏನಿಲ್ಲ. ತುಂಬ ಎಂಜಾಯ್ ಮಾಡ್ಕೊಂಡು ಬರಿತಾ ಇದೀವಿ ಸರ್ ನಾವು. ಅದರಲ್ಲೂ ಟೆಸ್ಟ್ಗಳನ್ನ ಅಷ್ಟು ಈಸಿ ಪೇಪರ್ಸ್ ಬಂದಿದ್ದರಿಂದ ಆ್ಯನ್ಯುವಲ್ ಎಕ್ಸಾಮ್ ತುಂಬ ಯೂಸ್ ಆಗುತ್ತದೆ ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್.
ನಿಮ್ಮ ಲೈಫಲ್ಲಿ ಯಾರು ನಿಮಗೆ ಇನ್ಸ್ಪಿರೇಷನ್? ಯಾರು ನಿಮಗೆ?
ನಮ್ಗೆ ಇನ್ಸ್ಪಿರೇಷನ್?
ಸ್ಫೂರ್ತಿ ಯಾರು?
ಸ್ಫೂರ್ತಿ.
ಯಾರನ್ನ ಸ್ಫೂರ್ತಿಯಾಗಿ ತಗೊಂಡಿದ್ದೀರಿ? ಲೈಫಲ್ಲಿ ಏನಾಗಬೇಕು ಅನ್ಕೊಂಡಿದ್ದೀರಿ ನೀವು?
ಸರ್ ಎಂ ವಿಶ್ವೇಶ್ವರಯ್ಯ ಸ್ಫೂರ್ತಿಯಾಗಿ ತಗೊಂಡಿದ್ದೆ ಸರ್. ಯಾಕಂದ್ರೆ ನಮ್ಮೂರಲ್ಲೇ ಹುಟ್ಟಿ ಅಷ್ಟು ದೊಡ್ಡ ಇಂಜಿನಿಯರ್ ಆದಂಥವ್ರು ಸ್ಫೂರ್ತಿ ತಗೊಂಡ್ರೆ ನಮಗೂ ಒಂದು ಇನ್ಸ್ಪಿರೇಷನ್ ಇರುತ್ತೆ ಅಂತ ಅವ್ರನ್ನೇ ಸ್ಫೂರ್ತಿಯಾಗಿ ತಗೊಂಡಿದ್ದೀನಿ ಸರ್ ನಾನು.
ಇದಿಷ್ಟು ಕೆಲವೊಂದು ವಿದ್ಯಾರ್ಥಿಗಳು ಸರ್ ವಿಶ್ವೇಶ್ವರಯ್ಯನವರನ್ನ ಸ್ಫೂರ್ತಿಯಾಗಿ ತಗೊಂಡಿದ್ವಿ. ಅವು ಈ ಜಿಲ್ಲೆಯಲ್ಲಿ ಬೆಳೆದಿದ್ದಾರೆ. ಇನ್ನೂ ಹಲವಾರು ವಿದ್ಯಾರ್ಥಿಗಳಿದ್ದಾರೆ. ಬನ್ನಿ, ಅವರು ಏನು ಹೇಳ್ತಾರೆ ಅನ್ನೋದು ಕೇಳೋಣ. ಹಾಯ್, ನಮಸ್ತೆ.
ನಮಸ್ತೆ ಸರ್.
ಏನು ನಿಮ್ಮ ಹೆಸರು?
ಅನುಷ್ಕಾ.
ಊಟ ಆಯ್ತಾ?
Yes sir.
ಯಾರು MLA ಗೊತ್ತಾ ಇಲ್ಲಿ?
Yes sir, ಪ್ರದೀಪ್ ಈಶ್ವರ್ sir.
ಯಾರು? ಏನೆಲ್ಲ ಕೆಲಸಗಳು ಮಾಡ್ತಿದ್ದಾರೆ? ಅವ್ರ ಕೆಲಸಗಳಿಗೆ ಏನು ಹೇಳ್ತೀರಿ ನೀವು?
ಅವರು ನಮಗೆ MLA ಟೆಸ್ಟಸ್ನ ಮಾಡ್ತಾಯಿದ್ದಾರೆ. ಆ MLA ಟೆಸ್ಟಸ್ಸಿಂದ ನಮಗೆ ತುಂಬ ಅನುಕೂಲ ಆಗ್ತಾಯಿದೆ. ಪ್ಲಸ್ ನಾವು ಎಕ್ಸಾಮು ಮುಂದೆ ಹೆಂಗೆ ಬರಿಬೇಕು, ಹೆಂಗೆ ಟ್ವಿಸ್ಟ್ ಮಾಡ್ತಾರೆ, ಆ ಕ್ವಶನ್ಸ್ ಎಲ್ಲ ಕೊಡ್ತಾಯಿದ್ದಾರೆ ನಮಗೆ. ನಾವು ಅಕಸ್ಮಾತ್ ಎಲ್ಲ ಚಾಪ್ಟರ್ಸು ಕೊಟ್ಟರೆ ನಾವು ಒಂದು ಎರಡು ಕ್ವಶನ್ಸ್ ಬಿಟ್ಬಿಡ್ತೀರಿ. ಆದರೆ ಪ್ರದೀಪ್ ಈಶ್ವರ್ ಸಾಹೇಬರು ನಮಗೆ ಪ್ರತಿದಿನ ಟೆಸ್ಟ್ ಮಾಡೋದ್ರಿಂದ ಒಂದು ಕ್ವಶನ್ ಬಿಡ್ದಿರ ಪ್ರತಿ ಚಾಪ್ಟರಲ್ಲಿ ನಾವು ಓದ್ಕೊತಾ ಇದ್ದೀರಿ. ಅದಕ್ಕೆ ಪ್ರದೀಪ್ ಈಶ್ವರ್ ಸರ್ಗೆ ನಾವು ತುಂಬ thanks ಹೇಳಬೇಕು ಅನ್ಕೊತಾ ಇದ್ದೀರಿ ಸರ್.
ಈಗ ಪ್ರದೀಪ್ ಈಶ್ವರ್ ಅವರು ಟೆಸ್ಟ್ ಸೀರೀಸ್ಗಳನ್ನ ಮಾಡ್ತಿದ್ದಾರೆ. ಈ ಟೆಸ್ಟ್ ಸೀರೀಸ್ಗಳು ಮಾಡಲಿಲ್ಲ ಅನ್ನೋ ಪಕ್ಷದಲ್ಲಿ ನಿಮ್ಗೆ ಎಷ್ಟು ಅಂಕ ಬರೋ ನಿರೀಕ್ಷೆ ಇತ್ತು ನಿಮಗೆ?
ಸರ್, ನಮಗೆ ಇವಾಗ ಟೀಚರ್ಸು ಚೆನ್ನಾಗಿ ಮಾಡ್ತಾರೆ. ಬಟ್ ಆದರೆ ಪ್ರದೀಪ್ ಈಶ್ವರ್ ಅವರು ಸಾಹೇಬ್ರು ಏನಾದರೂ ನಮ್ಗೆ ಟೆಸ್ಟ್ ಮಾಡಿರಲಿಲ್ಲ ಅಂದರೆ ಅಟ್ಲೀಸ್ಟ್ ನಾವು ಒಂದು 60-65% ತಗೊತಾ ಇದ್ವಿ. ಪ್ರದೀಪ್ ಈಶ್ವರ್ ಸರ್ ಮಾಡ್ತಾ ಇರೋದ್ರಿಂದ ನಮಗೆ 80%, 85% ಬರ್ಬೋದು ಅಂತ ಅನ್ಕೊತಾ ಇದ್ದೀನಿ.
ಏನು ಹೇಳ್ತೀರಿ ಅವರ ಕಾರ್ಯಕ್ಕೆ?
ಸರ್, ಅವ್ರ ಕಾರ್ಯಕ್ಕೆ ನಾನು ತುಂಬ thanks ಹೇಳ್ತಾ ಇದ್ದೀನಿ. ನಮಗೆ ಅಲ್ಲ, ಎಲ್ಲ ಇದರಲ್ಲೂ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್. ಅದಕ್ಕೆ thanks ಹೇಳ್ಬೇಕು ಅನ್ಕೊತಾ ಇದ್ದೀನಿ.
ನಿಮ್ಮ ಲೈಫಲ್ಲಿ ಏನು ಅಚೀವ್ ಮಾಡ್ಬೇಕು ಅಂದ್ಕೊಂಡಿದ್ರಿ? ಏನು ಗುರಿ ಹೊಂದಿದ್ರಿ?
Doctor sir.
ಡಾಕ್ಟರ್ ಆಗಬೇಕು ಅಂದ್ಕೊಂಡಿದ್ದೀನಿ ಸರ್.
ಇಲ್ಲಿನ ವಿದ್ಯಾರ್ಥಿಗಳು ಶಾಸಕ ಪ್ರದೀಪ್ ಈಶ್ವರ್ ಅವರ ಕಾರ್ಯಕ್ಕೆ ತುಂಬ ಸಂತಸ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಅವರು MLA test series ಮಾಡೋದ್ರಿಂದ ನಮಗೆ ತುಂಬ ಅನುಕೂಲ ಆಗ್ತಿದೆ. ನಾವು 60-65% ತೆಗೆಯೋರು 80-85%ನ ತೆಗೆಯುವಂಥ ನಮಗೆ ಹುಮ್ಮಸ್ಸು ಬಂದಿದೆ. ಇದರಿಂದ ತುಂಬಾ ಅನುಕೂಲ ಆಗ್ತಿದೆ ಅನ್ನೋದನ್ನ ಇಲ್ಲಿನ ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ. ಇನ್ನೊಂದು ವಿದ್ಯಾರ್ಥಿಯನ್ನು ಮಾತಾಡೋಂಥ ಪ್ರಯತ್ನ ಮಾಡೋಣ. ಹಾಯ್, ನಮಸ್ತೆ.
ನಮಸ್ತೆ ಸರ್.
ಏನು ನಿಮ್ಮ ಹೆಸರು?
ಐಶ್ವರ್ಯ ಸರ್.
ಓ, ಐಶ್ವರ್ಯ. ನಿಲ್ಲುವ ತುಂಬಾ ಐಶ್ವರ್ಯ ಇದೆಯಲ್ಲ?
ಇಲ್ಲ ಸರ್.
ಇಲ್ವಾ?
Yes sir.
ಚೆನ್ನಾಗಿ ಓದ್ತಾ ಇದೆಯಾ?
Yes sir.
ಐಶ್ವರ್ಯ, ಏನಾಗಬೇಕು ಅನ್ಕೊಂಡಿದ್ಯಾ ಲೈಫಲ್ಲಿ?
Doctor.
Doctor. Pradeep Eshwar test ಸೀರೀಸಿಂದ ಯಾವ ರೀತಿ ಅನುಕೂಲ ಆಗುತ್ತೆ, ಏನು ಹೇಳ್ತೀರಿ ಅವರ ಕಾರ್ಯಕ್ಕೆ?
MLA sir ಅವರು ಟೆಸ್ಟ್ ಮಾಡೋದ್ರಿಂದ ನಮಗೆ ಇವಾಗ ಅವರು ಟೆಸ್ಟ್ ಮಾಡಿಲ್ಲ ಅಂದಿದ್ದಿದ್ರೆ ಇವಾಗ ಎಲ್ಲ ಮಕ್ಕಳು ಮನೆಗೆ ಹೋಗಿ ಓದಲ್ಲ ಸರ್, ಸ್ವಲ್ಪ ಜನ ಎಲ್ಲ. ಇವಾಗ MLA ಟೆಸ್ಟ್ಗಳು ಇರೋದ್ರಿಂದ ಅವರು ಆ ಬುಕ್ ಇದೇ ಡೈಲಿ ಒಂದೊಂದು ಚಾಪ್ಟರ್ ರಿವೈಸ್ ಕೊಡೋದ್ರಿಂದ ಟೀಚರ್ಸು ಅದೇ ಸ್ಪೆಷಲ್ ಕ್ಲಾಸ್ ಬೆಳಗ್ಗೆ ಹೊತ್ತು ತಗೊಂಡು ಅದೇ ಸ್ಪೆಷಲ್ ಕ್ಲಾಸ್ ಮಾಡ್ತಾರೆ. ಮತ್ತು ಮಕ್ಕಳು ಮನೆಯಲ್ಲಿ ಟೆಸ್ಟ್ಗಳಿದೆ ಅಂತ ನಾಳೆ ಟೆಸ್ಟ್ ಬರೆಯೋದು ಹೆಂಗೆ ಅಂತ ನಾವು ಅವರು ಮನೆಯಲ್ಲಿ ಓದ್ಕೊಂಡು ಬರ್ತಾರೆ. ಅದರಿಂದ ಅವರು ಟೆಸ್ಟ್ ಮಾಡೋದ್ರಿಂದ ಮನೇಲಿ ಓದ್ಕೊಬಂದು ಬರೀತಾರೆ, ಮಾರ್ಕ್ಸ್ ತೆಗಿತಾರೆ. ಇದು ಆನ್ಯುವಲ್ ಎಕ್ಸಾಮ್ಗೂ ಹೆಲ್ಪ್ ಆಗುತ್ತೆ. ಟೆಸ್ಟ್ ಮಾಡೋದ್ರಿಂದ ತುಂಬ ಉಪಯೋಗ ಆಗ್ತಿದೆ ಸರ್.
ಈಗ ಸರ್ಕಾರಿ ಶಾಲೆಗಳಂದ್ರೇ ಏ ಸರಿ ಬಿಡಪ್ಪ, ಅಲ್ಲಿ ಸರಿಯಾಗಿ ಪಾಠಗಳು ಮಾಡಲ್ಲ, ಸರಿಯಾಗಿ ಸ್ಟಾಫ್ ಇರಲ್ಲ, ಟೀಚರ್ಸ್ ಇರಲ್ಲ ಅನ್ನೋ ಭಾವನೆ ಕೆಲವರಲ್ಲಿ ಮೂಡುತ್ತೆ. ನಿಮಗೆ ಈ ಶಾಲೆಯಲ್ಲಿ ನಿಮ್ಮ ಟೀಚರ್ಸ್ ಆಗಿರ್ಬೋದು, ಇಷ್ಟ ಇಲ್ಲಿನ ಸ್ಟಾಫ್ ಆಗಿರ್ಬೋದು, ಯಾವ ರೀತಿ ಸ್ಪಂದನೆ ಕೊಡ್ತಾರೆ, ಏನು ಹೇಳ್ತಾರೆ ಅವರು ನಿಮಗೆ?
ಸರ್, ಎಲ್ಲ ಟೀಚರ್ಸು MLA sir ಅವರು ಟೆಸ್ಟ್ ಮಾಡೋದ್ರಿಂದ ಎಲ್ಲ ಮಕ್ಳಿಗೂ ತುಂಬ ಉಪಯೋಗ ಆಗ್ತಾಯಿದೆ. ಅವರು ಟೆಸ್ಟ್ ಮಾಡೋದು ಎಲ್ಲ ಅಂದರೆ ಮಕ್ಕಳು ಮನೆಯಲ್ಲಿ ಓದ್ಕೊಂಡು ಎಲ್ಲ ಆಟ ಆಡೋಕೆ ಹೋಗ್ತಾರೆ, ಅಲ್ಲಿ ಇಲ್ಲಿ ತಿರುಗಾಡೋಕ್ಕೆ. ಆದರೆ ಟೆಸ್ಟ್ಗಳು ಕೊಡೋದ್ರಿಂದ ಮನೆಯಲ್ಲೇ ಕೂತ್ಕೊಂಡು ಓದ್ಕೊತಾರೆ ಪೇರೆಂಟ್ಸ್ ಎಲ್ಲ. ಇವತ್ತು ಪೇರೆಂಟ್ಸ್ ಮೀಟಿಂಗ್ ಬೇರೆ ಇತ್ತು ಸರ್. ಬಂದಾಗೆಲ್ಲ ಹೇಳಿದ್ರು MLA ಟೆಸ್ಟ್ಗಳೆಲ್ಲ ಚೆನ್ನಾಗಿ ಬರೆದಿದ್ದಾರೆ ಮಕ್ಕಳು, ಮಾರ್ಕ್ಸ್ ಚೆನ್ನಾಗಿ ತೆಗೆದಿದ್ದಾರೆ ಅಂತ ಎಲ್ಲ ಹೇಳಿದ್ರು.
ಈಗ 6 ದಿನ ಟೆಸ್ಟ್ ಬರೀತಿದ್ರೆ ಏನು ಬೇಜಾರಾಗಲ್ವಾ ನಿಮಗೆ?
ಏನಿಲ್ಲ ಸರ್, ಇನ್ನೂ ಖುಷಿ ಆಗುತ್ತೆ ಸರ್. ಯಾಕೆ ಅಂದರೆ ಅವರು ಟೆಸ್ಟ್ ಮಾಡಲಿಲ್ಲ ಅಂದರೆ ನಮಗೆ ಸ್ವಲ್ಪ ಸ್ವಲ್ಪ ಓದ್ಕೊತಾ ಇದ್ವಿ. ಅಂದರೆ ಅವರು ಟೆಸ್ಟ್ ಮಾಡೋದ್ರಿಂದ ನಾವು ಇನ್ನೂ ಹೈಯೆಸ್ಟ್ ಪರ್ಸೆಂಟೇಜ್ ತೆಗಿಬೋದು ಅಂತ ನಮ್ಮ ಒಪಿನಿಯನ್.
ಇದಿಷ್ಟು ಚಿಕ್ಕಬಳ್ಳಾಪುರ ನಗರದ BB ರಸ್ತೆಯಲ್ಲಿರುವಂತಹ ಸರ್ಕಾರಿ ಜೂನಿಯರ್ ಕಾಲೇಜು ಪ್ರೌಢ ಶಿಕ್ಷಣ ವಿಭಾಗದ ವಿದ್ಯಾರ್ಥಿಗಳ ಮಾತಾಗಿತ್ತು. ಶಾಸಕ ಪ್ರದೀಪ್ ಈಶ್ವರ್ ಅವರ ಕಾರ್ಯಕ್ಕೆ ಇಲ್ಲಿನ ವಿದ್ಯಾರ್ಥಿಗಳು ತುಂಬ ಧನ್ಯವಾದವನ್ನು ಕೂಡ ತಿಳಿಸ್ತಿರುವಂಥದ್ದು. ಮೇಡಮ್, ಈಗ ಸರ್ಕಾರಿ ಜೂನಿಯರ್ ಕಾಲೇಜು ಪ್ರೌಢ ಶಿಕ್ಷಣ ವಿಭಾಗದಲ್ಲಿ ಈಗ MLA ಪ್ರದೀಪ್ ಈಶ್ವರ್ ಟೆಸ್ಟ್ ಸೀರೀಸ್ಗಳನ್ನ ಮಾಡ್ತಿದ್ದೀರಿ. ಈಗಾಗಲೇ 48 ದಿನಗಳು ಕಳೆದೋಗಿದೆ. ಯಾವ ರೀತಿ ಮಾಡ್ತಿದ್ದೀರಿ? ವಿದ್ಯಾರ್ಥಿಗಳು ಏನು ಹೇಳ್ತಾರೆ ಇದಕ್ಕೆ? ಇದರಿಂದ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಅನುಕೂಲ ಆಗುತ್ತೆ? ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಇದು ಯಾವ ರೀತಿ ಅನುಕೂಲ ಆಗುತ್ತೆ ಈ ಟೆಸ್ಟ್ಗಳು ಅಂತ?
ಸರ್, ಹೇಳ್ಬೇಕಂದ್ರೆ ಈಗ ಮಕ್ಕಳಿಗೆ ನಾವು ಯೂನಿಟ್ ಟೆಸ್ಟು ಅಂತ ಪಾಠ ಆದಮೇಲೆ ಪಾಠಕ್ಕೆ ಒಂದು 3-4 ಟೆಸ್ಟ್ ಮಾಡ್ಕೊಳ್ತಾ ಇದ್ವಿ. ಆದರೆ ನಮ್ಮ MLA ಸಾಹೇಬರು ಈಗ ZP ಮೀಟಿಂಗಲ್ಲೇ ಹೇಳಿದರು, ನಾನು ದಿನ ಪ್ರತಿ ದಿವಸ ಒಂದೊಂದು ಪಾಠಕ್ಕೆ ಒಂದೊಂದು ಟೆಸ್ಟ್ ಪೇಪರ್ನ ರೆಡಿ ಮಾಡಿಕೊಡ್ತೀನಿ, ಈ ಸಲ ರಿಸಲ್ಟ್ ಚೆನ್ನಾಗಿ ಕೊಡಬೇಕು ಅಂತ ಹೇಳಿ ಎಲ್ಲ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲ ಒಂದು ಮುಖ್ಯೋಪಾಧ್ಯಾಯರ ಸಭೆಯಲ್ಲಿ ಹೇಳಿದ ಹಾಗೆ ಅವರೇ ತಮ್ಮ ಸ್ವಂತ ಖರ್ಚಿನಿಂದ ಪ್ರತಿಯೊಂದು ಪಾಠಕ್ಕೂ ಕ್ವಶನ್ ಪೇಪರ್ಸನ್ನು ವಿತ್ ಆನ್ಸರ್ಗೆ ಜಾಗ ಕೊಟ್ಟು ಅವರು ಪೇಪರ್ಸನ್ನು ಕಳಿಸ್ಕೊಡ್ತಾ ಇದ್ದಾರೆ. ಹಾಗೆಯೇ ನಾವು ಪ್ರತಿದಿನ ಇವತ್ತಿರ್ತಕ್ಕಂಥ ಸಬ್ಜೆಕ್ಟನ್ನು ಬೆಳಗ್ಗೆ ಸ್ಪೆಷಲ್ ಕ್ಲಾಸ್ ತಗೊಂಡು ಆ ಸ್ಪೆಷಲ್ ಕ್ಲಾಸಲ್ಲಿ ಆ ಪಾಠದ ಬಗ್ಗೆನೇ ರಿವೈಸ್ ಮಾಡ್ತೀವಿ. ಆ ರಿವೈಸ್ ಮಾಡಿರ್ತಕ್ಕಂಥದ್ದನ್ನು 3:50ರಿಂದ 4:30 ತನಕ ನಾವು ಟೆಸ್ಟ್ ಮಾಡ್ತಾಯಿದ್ದೀವಿ. ಪ್ರತಿಯೊಂದು ಪಾಠಕ್ಕೂ ಟೆಸ್ಟ್ ಆಗ್ತಾ ಇರೋದ್ರಿಂದ ಆ ಒಂದು ಹೆಚ್ಚಿಗೆ ಹೊರೆ ಆಗದಿರೋ ಮಕ್ಕಳಿಗೆ ಓದೋದಕ್ಕೆ ಅನುಕೂಲ ಆಗ್ತಾ ಇದೆ. ಮತ್ತು ಟೀಚರ್ಸ್ ಏನು ಪಾಯಿಂಟ್ಸ್ ಹೇಳಿರ್ತಾರೆ ಅದೇ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದಾಗ ಮಕ್ಕಳು ಭಾಳ ಖುಷಿಯಿಂದ ಅದನ್ನು ಕಲಿತು ಬರೀತಾ ಇದ್ದಾರೆ. ಒಂದು 50% ಮಕ್ಕಳು ತುಂಬಾ ಚೆನ್ನಾಗಿ ಭಾಗವಹಿಸ್ತಾ ಇದ್ದಾರೆ. ಯಾಕೆ ಅಂತಂತ ಹೇಳ್ತೀನಿ ಅಂದರೆ, ಓದೋಕ್ಕೆ ಬರೆಯೋಕ್ಕೆ ಸ್ವಲ್ಪ ಕಡಿಮೆ ಸಾಮರ್ಥ್ಯ ಇರ್ತಕ್ಕಂಥ ಮಕ್ಕಳು ಅಟ್ಲೀಸ್ಟ್ ಒಂದು 20ಕ್ಕೆ 20 ತೊಗೊಳ್ದಿರ ಒಂದು 6-7 ಮಾರ್ಕ್ಸ್ ತೊಗೊಳ್ಳೋದ್ರಲ್ಲಿದ್ದಾರೆ. ಇನ್ನು 50% ಮಕ್ಕಳು 20ಕ್ಕೆ 20 ತೊಗೊಳ್ತಕ್ಕಂಥ ಮಕ್ಕಳು ಇದ್ದಾರೆ ಸರ್. ಇದರಿಂದ ಭಾಳ ಉಪಯೋಗ ಆಗಿದೆ. ಮಕ್ಕಳಿಗೆ ಬರ್ಡನ್ ಕಡಿಮೆ ಆಯಿತು. ಎಲ್ಲ ಪಾಠಗಳು ಒಂದೇ ಸಲ ಓದೋದ್ರ ಬದಲು ಪ್ರತಿಯೊಂದು ಪಾಠವನ್ನು ಒಂದೊಂದು ದಿವಸ ಒಂದೊಂದು ದಿನ ಓದೋದ್ರಿಂದ ಆ ಮಕ್ಕಳಿಗೆ ರಿವೈಸ್ ಆಗುತ್ತೆ, ಮೈಂಡಲ್ಲಿ ಕೂತ್ಕೊಳ್ಳುತ್ತೆ. ಮತ್ತು ನಾವು ಪ್ರಿಪ್ರೇಟ್ರಿ ಅಥವಾ ಎಕ್ಸಾಮಲ್ಲಿ ಬರೆಯೋದಕ್ಕೆ ಅದು ಚೆನ್ನಾಗಿ ಅವ್ರ ಜ್ಞಾಪಕ ಬಂದು ಒಳ್ಳೆಯ ಅಂಕಗಳನ್ನು ಗಳಿಸೋದಕ್ಕೆ ಉಪಯೋಗ ಆಗಿದೆ ಸರ್.
ಮೇಡಮ್, ಈಗ ಶಾಸಕರು ಯಾವಾಗೂ ಹೇಳ್ತಾ ಇರ್ತಾರೆ, ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ಆಸ್ಪತ್ರೆ ನನಗೆ ದೇವಾಲಯ ಇದ್ದಂಗೆ ಅಂತ ಹೇಳ್ತಿರ್ತಾರೆ. ಅದೇ ಒಂದು ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಕಲರ್ ಬಟ್ಟೆ ಇರ್ಬೋದು ಕೊಡುವಂಥ ಕೆಲಸ ಮಾಡ್ತಿದ್ದಾರೆ. ನಿಮ್ಮ ಶಾಲೆಯಲ್ಲಿ ಕೊಟ್ಟಿದ್ದಾರಾ? ಅದರಿಂದ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ಕೊಟ್ಟಿದ್ದಾರೆ ಸರ್. ಅಯ್ಯೋ, ಕೊಟ್ಟಿದ್ದಾರೆ ಸರ್. ಈಗ ಯೂನಿಫಾರ್ಮ್ ಅಂತ ಮಾಡಿದ್ದಾರೆ. ಯಾಕೆಂದರೆ ಎಲ್ಲ ಮಕ್ಕಳು ಸಮಾನತೆಯಿಂದ ಇರಬೇಕು, ಕಾಣಿಸ್ಬೇಕು ಅನ್ನೋ ಉದ್ದೇಶದಿಂದ ಯೂನಿಫಾರ್ಮ್ ಇದೆ. ವಾರದಲ್ಲಿ 2 ದಿವಸ ನಾವು ಬೇರೆ ಕಲರ್ ಬಟ್ಟೆ ಹಾಕೋದ್ರಿಂದ ಕೆಲವು ಪೇರೆಂಟ್ಸು ಪಾಪ ಸಿಂಗಲ್ ಪೇರೆಂಟ್ಸ್ ಇದ್ದಾರೆ, ಮತ್ತು ಬಡತನ, ತುಂಬ ಬಡತನ ಇರ್ತಕ್ಕಂಥ ಒಂದು ಕುಟುಂಬದಿಂದ ಮಕ್ಕಳು ಆಗಮಿಸ್ತಾ ಇದ್ದಾರೆ. ಅವರಿಗೆ ಒಂದು ಒಳ್ಳೆ ಬಟ್ಟೆ ತೊಗೊಳ್ಳೋಕ್ಕೆ ಅವಕಾಶ ಇಲ್ಲ. ಚೆನ್ನಾಗಿ ಹಾಕಿರ್ತಕ್ಕಂಥವ್ರನ್ನ ನೋಡಿದಾಗ ನನಗೂ ಇಂತಹ ಬಟ್ಟೆ ಹಾಕ್ಕೋಬೇಕು ಅಂತಕ್ಕಂಥ ಒಂದು ಕೊರತೆಯನ್ನು ನೀಗಿಸಿದ್ದಾರೆ ಸರ್. ಅವರು ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಆ ಒಂದು ಕೊರತೆಯನ್ನು ನೀಗಿಸಿದ್ದಾರೆ. ಮಕ್ಕಳು ಖುಷಿಯಾಗಿ ಅದನ್ನು ಧರಿಸ್ಕೊಂಡಿದ್ದಾರೆ ಸರ್.
ಅವರ ಒಂದು ಕಾರ್ಯಕ್ಕೆ ಏನು ಹೇಳ್ತೀರಿ?
ಅಯ್ಯೋ, ಹಾರ್ಟ್ಫುಲ್ thanks sir. ತುಂಬ ಇನ್ನೇನು ಹೇಳೋಕ್ಕೆ, ಸರ್ಕಾರಿ ಮಕ್ಕಳಿಗೆ ಇಷ್ಟೊಂದು ಕಾಳಜಿ ತೋರಿಸಿ ಇಷ್ಟೊಂದು ತಮ್ಮ ಮಕ್ಕಳು ಅಂತ ಹೇಳ್ತಾ ಒಂದು ಅಭಿಪ್ರಾಯದಿಂದ ಅವರು ಮನಸ್ಸಿಟ್ಟು ಹೃದಯಪೂರ್ವಕವಾಗಿ ಈ ಕೆಲಸವನ್ನು ಮಾಡ್ತಾಯಿದ್ದಾರೆ. ನಾನು ವೈಯಕ್ತಿಕವಾಗಿಯೂ ಅಷ್ಟೇ, ಮಕ್ಕಳ ಪರವಾಗಿ, ಟೀಚರ್ಸ್ ಪರವಾಗಿ ಅಷ್ಟೇ ಬಹಳ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೇನೆ ಸರ್.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಪ್ರಭಾವತಿ.